ನಮಸ್ಕಾರ. ನಾನೀಗ ಒಂದು ಪುಟ್ಟ ಕಥೆಯ ವಾಚನ ಮಾಡ್ತೀನಿ. ಇದರ ಹೆಸರು ಭೂಮಿ ತಾಯಿ. ಇದನ್ನು ಬರೆದವರು ಮಿಯೋ ಕೌಟೋ. ಇವರು ಮೂಲತಃ ಮೊಜಾಂಬಿಕ್ ದೇಶದವರು. ಈಗ ಕೇಳಿಸ್ಕೊಳ್ಳಿ ಕಥೆ ಭೂಮಿ ತಾಯಿ. ಸ್ಥಳಗಳಿಗೆ ಹೆಸರುಗಳೇ ಇಲ್ಲದಿದ್ದ ಕಾಲ ಒಂದಿತ್ತು. ಆಗ ಒಂದು ಯುದ್ಧ ನಡೆಯುತ್ತಿತ್ತು. ಯುದ್ಧದ ಆಳುಗಳಿಗೆ ತಮ್ಮ ಬಗ್ಗೆ ತಮಗೆ ಎಷ್ಟೊಂದು ನಂಬಿಕೆ ಇದ್ದಿತ್ತೆಂದರೆ ಅವರಿಗೆ ತಮ್ಮಲ್ಲಿದ್ದ ದೌರ್ಬಲ್ಯ ಮತ್ತು ಭಯ ಎರಡನ್ನೂ ಅರ್ಥ ಮಾಡಿಕೊಳ್ಳಲು ಆಗ್ತಿರಲಿಲ್ಲ. ಎರಡೂ ಸೈನ್ಯಗಳು ಪರಸ್ಪರ ಮೇಲೆರಗಲು ಸನ್ನದ್ಧರಾಗಿ ಎದುರು ಬದುರು ಬಂದು ನಿಂತಾಗ ಭಾರೀ ಮಿಂಚೊಂದು ಆಕಾಶದಲ್ಲಿ ಮಿಂಚಿತು. ನಕ್ಷತ್ರವೊಂದು ಇಡೀ ಆಕಾಶವನ್ನು ಆವರಿಸಿಬಿಟ್ಟಿತು. ಎಲ್ಲ ಸೈನಿಕರು ನೆಲಕ್ಕೆ ಕುಸಿದು ಬಿದ್ದು ಒಂದು ಬಗೆಯ ಅಂಧರಾಗಿ ಬಿಟ್ರು. ಸ್ವಲ್ಪ ಸಮಯದ ಬಳಿಕ ಅವರಿಗೆ ಮತ್ತೆ ಎಚ್ಚರವಾದಾಗ ಅವರು ತಮ್ಮ ಎಲ್ಲ ನೆನಪನ್ನು ಕಳೆದುಕೊಂಡು ಬಿಟ್ಟಿದ್ರು. ತಮ್ಮ ಕೈಯಲ್ಲಿದ್ದ ಆಯುಧಗಳನ್ನು ಹೇಗೆ ಉಪಯೋಗಿಸುವುದು ಎಂಬುದು ಕೂಡ ಅವರಿಗೆ ನೆನಪಿರಲಿಲ್ಲ. ಆದ್ದರಿಂದ ಅವರೆಲ್ಲರೂ ತಮ್ಮ ಕೈಯಲ್ಲಿದ್ದ ಈಟಿ ಗುರಾಣಿಗಳನ್ನು ಬಿಸಿಟ್ಟು ಬಿಟ್ರು. ಏನು ಮಾಡಬೇಕು ಎಂದು ತಿಳಿಯದೆ ಮುಖ ಮುಖ ನೋಡಿಕೊಂಡ್ರು. ಇಷ್ಟು ಸಾಲದು ಎಂಬಂತೆ ಎರಡೂ ಕಡೆಯ ದಳಪತಿಗಳು ಪರಸ್ಪರ ವಂದನೆ ಸಲ್ಲಿಸಿದರು. ಸೈನಿಕರು ಪರಸ್ಪರ ಅಪ್ಪಿಕೊಂಡರು. ಸುತ್ತಲೂ ಇದ್ದ ಭೂಮಿಯನ್ನ ಮತ್ತೆ ನೋಡಿದಾಗ ಅವರಿಗೆ ವ್ಯವಸಾಯ ಮಾಡುವುದನ್ನು ಬಿಟ್ಟರೆ ಆಕ್ರಮಿಸಿಕೊಳ್ಳಲು ಯಾವ ಸ್ಥಳವೂ ಕಾಣಿಸ್ಲಿಲ್ಲ. ಕೊನೆಗೆ ಎಲ್ಲರೂ ಚದುರಿದರು. ಅವರೆಲ್ಲ ತಮ್ಮ ತಮ್ಮ ಮನೆಗಳನ್ನು ಸೇರಿದಾಗ ಒಬ್ಬಳೇ ಹೆಣ್ಮಗಳು ಹಾಡಿದ್ದ ಜಗತ್ತಿನ ಅತ್ಯಂತ ಪುರಾತನ ಜೋಗುಳ ಪದವು ಅನೇಕ ಧ್ವನಿಗಳಲ್ಲಿ ಹಾಡಾಗಿ ಬರುತ್ತಿದ್ದುದನ್ನು ಅವರೆಲ್ಲರೂ ಕೇಳಿಸಿಕೊಂಡರು.